ಎಲ್ಲರಿಗೂ ನಮಸ್ಕಾರ. 7ನೇ ತರಗತಿಯ ಸಮಾಜ ವಿಜ್ಞಾನ ಪರಿಷ್ಕೃತ 2024 ಇತಿಹಾಸ ವಿಭಾಗದ ಅಧ್ಯಾಯ ಭಾರತಕ್ಕೆ ಐರೋಪ್ಯರ ಆಗಮನ. ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳನ್ನು ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡ್ಬೋದು. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಭಾರತಕ್ಕೆ ವ್ಯಾಪಾರಕ್ಕಾಗಿ ಸಮುದ್ರ ಮಾರ್ಗವಾಗಿ ಮೊದಲಿಗೆ ಬಂದಿದ್ದ ಯುರೋಪಿಯನ್ನರು ಯಾರು? ಭಾರತಕ್ಕೆ ವ್ಯಾಪಾರಕ್ಕಾಗಿ ಸಮುದ್ರ ಮಾರ್ಗವಾಗಿ ಮೊದಲಿಗೆ ಬಂದಿದ್ದ ಯುರೋಪಿಯನ್ನರು ಯಾರು? ಭಾರತಕ್ಕೆ ವ್ಯಾಪಾರಕ್ಕಾಗಿ ಸಮುದ್ರ ಮಾರ್ಗವಾಗಿ ಮೊದಲಿಗೆ ಬಂದಿದ್ದ ಯುರೋಪಿಯನ್ನರು ಪೋರ್ಚುಗೀಸರು. ಪೋರ್ಚುಗೀಸರು ಬಂದ ನಂತರ ಡಚ್ಚರು, ಇಂಗ್ಲೀಷರು, ಫ್ರೆಂಚರು ಬರ್ತಾರೆ. ಹೀಗಾಗಿ ಸಮುದ್ರ ಮಾರ್ಗದ ಮೂಲಕ ಫಸ್ಟ್ ಬಂದವರು ಯಾರು ಅಂದ್ರೆ ಪೋರ್ಚುಗೀಸರು. ಓಕೆ, ನೆಕ್ಸ್ಟ್ ಹೋಗೋಣ. ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿದವರು ಯಾರು? ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿದವರು ಯಾರು? ಉತ್ತರವನ್ನು ನೋಡೋಣ. ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿದವರು ವಾಸ್ಕೋಡಿಗಾಮ. ಇವರು ಪೋರ್ಚುಗಲ್ ದೇಶದವರು. ಪೋರ್ಚುಗಲ್ ದೇಶದವರು 1498ರಲ್ಲಿ ಕಂಡುಹಿಡಿತಾರೆ. ಡಚ್ಚರ ರಾಜಧಾನಿ ಯಾವುದು? ಭಾರತದಲ್ಲಿ ಅವರ ಮುಖ್ಯ ವ್ಯಾಪಾರ ಕೇಂದ್ರ ಯಾವುದು ಅಥವಾ ರಾಜಧಾನಿ ಯಾವುದು ಅಂದಾಗೆ ಡಚ್ಚರ ರಾಜಧಾನಿ ಪುಲಿಕಾಟ್, ನಮ್ಮ ಭಾರತ ದೇಶದಲ್ಲಿ ಇದು. ಅವರು ಹಾಲೆಂಡ್ ದೇಶದವರು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಯಾವಾಗ ಸ್ಥಾಪನೆ ಆಯಿತು? ಉತ್ತರ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ 1600ರಲ್ಲಿ ಸ್ಥಾಪನೆ ಆಯಿತು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ 1600ರಲ್ಲಿ ಸ್ಥಾಪನೆಯಾಯಿತು. ಫ್ರೆಂಚರ ವ್ಯಾಪಾರ ಕೇಂದ್ರಗಳನ್ನು ಹೆಸರಿಸಿ. ಫ್ರೆಂಚರ ವ್ಯಾಪಾರ ಕೇಂದ್ರಗಳು ಪಾಂಡಿಚೇರಿ, ಮಚಲಿಪಟ್ಟಣ, ಕಲ್ಲಿಕೋಟೆ, ಮಾಹೆ, ಕಾರೈಕಲ್ ಮತ್ತು ಚಂದ್ರನಗರ. ಫ್ರೆಂಚರ ಮುಖ್ಯ ವ್ಯಾಪಾರ ಕೇಂದ್ರ ಯಾವುದು ಅಂದ್ರೆ ಪಾಂಡಿಚೇರಿ. ಪಾಂಡಿಚೇರಿ ಫ್ರೆಂಚರ ಮುಖ್ಯ ವ್ಯಾಪಾರ ಕೇಂದ್ರವಾಗಿತ್ತು. ಓಕೆ, ನೆಕ್ಸ್ಟ್ ಹೋಗೋಣ. ಬ್ರಿಟಿಷರಿಗೆ ದಸ್ತಕ ನೀಡಿದ ಮೊಘಲ್ ದೊರೆ ಯಾರು? ಬ್ರಿಟಿಷರಿಗೆ ದಸ್ತಕ ನೀಡಿದ ಮೊಘಲ್ ದೊರೆ ಫರೂಕ್ ಸಿಯಾರ್. ದಸ್ತಕ ಅಂದರೆ ತೆರಿಗೆ ರಹಿತ ವ್ಯಾಪಾರ ಮಾಡಲು ನೀಡಿದ ಅನುಮತಿ ಪತ್ರಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿರಿ.
ಭಾರತದಲ್ಲಿ ಪೋರ್ಚುಗೀಸರ ಅವನತಿಗೆ ಕಾರಣವಾದ ಅಂಶಗಳನ್ನು ಪಟ್ಟಿ ಮಾಡಿ. ಉತ್ತರವನ್ನು ನೋಡೋಣ. ಭಾರತದಲ್ಲಿ ಪೋರ್ಚುಗೀಸರ ಅವನತಿಗೆ ಕಾರಣಗಳು: ಇವರು ಬಲಿಷ್ಠ ನೌಕಾಪಡೆ ಹೊಂದಿರಲಿಲ್ಲ. ಇವರ ಪ್ರತಿಸ್ಪರ್ಧಿಗಳಾದ ಡಚ್ಚರು ಮತ್ತು ಇಂಗ್ಲಿಷರು ಬಲಿಷ್ಠ ನೌಕಾಪಡೆ ಹೊಂದಿದ್ದರು. ಪೋರ್ಚುಗೀಸರ ಸರ್ಕಾರದ ನೌಕರರು ಭ್ರಷ್ಟರಾಗಿದ್ದರು. ಅಂದರೆ ಈ ಪೋರ್ಚುಗೀಸರ ನೌಕರರು ಏನಿದ್ದಲ್ಲ, ಇವರು ಭ್ರಷ್ಟರಾಗಿದ್ದರು. ಇವರ ಸರ್ಕಾರ ಹೀನ ಸ್ಥಿತಿಗೆ ಇಳಿಯಿತು. ಅಂದರೆ ಇವರು ಅಧಿಕಾರಿಗಳು ಭ್ರಷ್ಟಾಚಾರ ಮಾಡೋದ್ರಿಂದ ಅವರ ಸರ್ಕಾರ ಹೀನ ಸ್ಥಿತಿಗೆ ಇಳಿಯುತ್ತೆ. ಪೋರ್ಚುಗೀಸರು ಮತಾಂಧರಾದರು. ವಿಜಯನಗರ ಸಾಮ್ರಾಜ್ಯ ಅವನತಿ ನಂತರ ಅವರ ವ್ಯಾಪಾರ ಕುಂಠಿತವಾಯಿತು. ಈ ಎಲ್ಲ ಕಾರಣಗಳಿಂದಾಗಿ ಪೋರ್ಚುಗೀಸರು ಏನಾಗ್ತಾರೆ ಅಂದರೆ ಭಾರತ ದೇಶದಲ್ಲಿ ಅವನತಿಯನ್ನು ಹೊಂದ್ತಾರೆ. ಭಾರತದಲ್ಲಿ ಫ್ರೆಂಚರ ಅವನತಿಗೆ ಕಾರಣಗಳು ಯಾವುವು? ಉತ್ತರವನ್ನು ನೋಡೋಣ. ಭಾರತದಲ್ಲಿ ಫ್ರೆಂಚರ ಅವನತಿಗೆ ಕಾರಣಗಳು: ಭಾರತದಲ್ಲಿದ್ದ ಫ್ರೆಂಚರಿಗೆ ಫ್ರಾನ್ಸ್ ಸರ್ಕಾರ ಪೂರ್ಣ ಬೆಂಬಲ ನೀಡಲಿಲ್ಲ. ಫ್ರಾನ್ಸಿನಲ್ಲಿ ರಾಜಕೀಯ ಗೊಂದಲ ಕಂಡುಬಂದವು. ಫ್ರಾನ್ಸಿನಲ್ಲಿ ಕ್ರಾಂತಿಗಳು ನಡೆದವು. ಅಂದರೆ ಫ್ರಾನ್ಸಿನಲ್ಲಿ 1789ರಲ್ಲಿ ಫ್ರಾನ್ಸ್ ಕ್ರಾಂತಿ ನಡೆಯುತ್ತೆ. ಬಲಿಷ್ಠ ನೌಕಾಪಡೆ ಇರಲಿಲ್ಲ. ಇಂಗ್ಲೀಷರು ಕಾರ್ನಾಟಿಕ್ ಯುದ್ಧಗಳಲ್ಲಿ ಇವರನ್ನು ಸೋಲಿಸಿದರು. ಹೀಗಾಗಿ ಫ್ರೆಂಚರು ಭಾರತದಲ್ಲಿ ಅವನತಿಯನ್ನು ಹೊಂದ್ತಾರೆ.
ಮೂರನೇ ಮುಖ್ಯ ಪ್ರಶ್ನೆ ನೋಡೋಣ. ಈ ಕೆಳಗಿನ ಅ ಪಟ್ಟಿಗೆ ಸಂಬಂಧಿಸಿದ ಬಿ ಪಟ್ಟಿಯಲ್ಲಿನ ವಿಷಯಗಳನ್ನು ಹೊಂದಿಸಿ ಬರೆಯಿರಿ. ಇಲ್ಲಿ ಎರಡು ಪಟ್ಟಿಗಳಿದ್ದಾವೆ, ಒಂದು ಅ ಪಟ್ಟಿ ಮತ್ತೊಂದು ಬ ಪಟ್ಟಿ ಅಂತ. ಈ ಅ ಪಟ್ಟಿಯಲ್ಲಿರ್ತಕ್ಕಂಥ ವಿಷಯಗಳನ್ನು ನಾವು ಬ ಪಟ್ಟಿಯಲ್ಲಿರುವ ವಿಷಯಗಳೊಂದಿಗೆ ಹೊಂದಿಸೋಣ. ಪೋರ್ಚುಗೀಸರು ಗೋವಾ, ಅವರ ಮುಖ್ಯ ವ್ಯಾಪಾರ ಕೇಂದ್ರ ಭಾರತದಲ್ಲಿ ಗೋವಾ. ನೆಕ್ಸ್ಟು ಡಚ್ಚರು, ಡಚ್ಚರ ಮುಖ್ಯ ವ್ಯಾಪಾರ ಕೇಂದ್ರ ಪುಲಿಕಾಟ್, ಡಚ್ಚರು ಪುಲಿಕಾಟ್. ನೆಕ್ಸ್ಟ್ ಫ್ರೆಂಚರು ಪಾಂಡಿಚೇರಿ, ಫ್ರೆಂಚರ ಮುಖ್ಯ ವ್ಯಾಪಾರ ಕೇಂದ್ರ ಭಾರತದಲ್ಲಿ ಪಾಂಡಿಚೇರಿ. ಬ್ರಿಟಿಷರು ಕೋಲ್ಕತ್ತಾ, ಅಂದರೆ ಮೊದಲು ಕಲ್ಕತ್ತಾ ಅಂತ ಕರಿತಾಯಿದ್ರು, ಇವಾಗ ಕೋಲ್ಕತ್ತಾ ಅಂತ ಕರೀತಾರೆ. ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಐರೋಪ್ಯದಿಂದ ಬಂದಿರತಕ್ಕಂಥ ರಾಷ್ಟ್ರಗಳನ್ನ ಭಾರತ ದೇಶದಲ್ಲಿ ಅವರು ಹೊಂದಿರತಕ್ಕಂಥ ಮುಖ್ಯ ವ್ಯಾಪಾರ ಕೇಂದ್ರಗಳನ್ನ ಇಲ್ಲಿ ತೆಗೆದುಕೊಂಡಿದ್ದಾರೆ ಹೊಂದಿಸಿ ಬರಲಿಕ್ಕೆ. ಈಗ ಅ ಪಟ್ಟಿಯಲ್ಲಿರುವ ವಿಷಯಗಳನ್ನು ಬ ಪಟ್ಟಿಯಲ್ಲಿರುವ ವಿಷಯಗಳೊಂದಿಗೆ ನಾವು ಸರಿಯಾಗಿ ಹೊಂದಿಸಲಾಗಿದೆ.